ఏంటి బ్రో?
బాబు, కొంచెం లిఫ్ట్ ఇస్తావా?
ఎక్కడికి బ్రో?
లాస్ట్ బస్ స్టాప్ ఉంది కదా, అక్కడ బ్రో.
ఎక్కండి బ్రో.
Thanks bro. ఇక్కడ ఆపండి బ్రో.
ఇక్కడ.
ఇక్కడే.
ಆಂಧ್ರಪ್ರದೇಶದ ಗುಂಟೂರಿನ ನಾಗಾರ್ಜುನ ಎಂಬ ಯುವಕನನ್ನ ಅಡ್ಡಗಟ್ಟಿ ಮಾರಣಾಂತಿಕ ಹಲ್ಲೆ ನಡೆಸಿ ದರೋಡೆ ಮಾಡಲಾಗಿದೆ. ಆರೋಪಿ ಕರ್ನಾಟಕಕ್ಕೆ ಪರಾರಿಯಾಗಿರುವ ಶಂಕೆ ವ್ಯಕ್ತವಾಗಿದೆ ಎಂದು ಪೊಲೀಸ್ ಮೂಲಗಳು ಹೇಳುತ್ತಿವೆ. ಆಂಧ್ರ ಪೊಲೀಸ್ ಮತ್ತು ಕರ್ನಾಟಕ ಪೊಲೀಸ್ ಜಂಟಿ ಕಾರ್ಯಾಚರಣೆಗೆ ಇಳಿದಿದ್ದು, ಆರೋಪಿಗೆ ಬಲೆ ಬೀಸಲಾಗಿದೆ.
ಮಚ್ಚ, ಓದಲ್ಲಿ ಎಕ್ಸಾಮ್ ಐತಿ 20ನೇ ತಾರೀಕಿಗೆ.
ಅಯ್ಯೋ ದೇವ, ಏನ್ ಓದ್ತಿ ಮಗ? ಎಷ್ಟ್ ಸತಿ ಓದಿಲ್ಲ ಈ ಬುಕ್ನ? ಅಜ್ಜ ಆಡೋದ್ ಕೇಳ ಕ್ವಶನ್ ಏನಾರ ಹೇಳ್ತೀನಿ ಅತ್ಲಾಗೆ. ಏ ಓದಿ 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 ಇಂಟರ್ವ್ಯೂ ಕೊಟ್ಟು ಕೊಟ್ಟು ಪಾಸ್ ಆಗಿ ಆಗಿ ಸಾಕಾಗೋಗ್ಬಿಟ್ಟತಿ. ಏನ್ ಮಾಡ್ತೀಯ? ಪಾಸ್ ಆದ್ರೆ ಏನ್ ಬಂತಪ್ಪ? ಲಕ್ಷ ಗಂಟ್ಲೆ ದುಡ್ಡು ಕೇಳ್ತಾರ. ಎಲ್ಲದ ನಮ್ಮ ಹತ್ರ? ನೀನು ಓದಕತ್ತೀಯ, ನಾಳೆ ಹೋಗಿ ಬರೀತೀಯ, ಪಾಸ್ ಹಾಕಿಯ, ನಿನ್ನ ಹತ್ರ ರೊಕ್ಕ ಐತಾ? ರೊಕ್ಕ ಇಲ್ಲ, ನಿನ್ನೆ ಪೋಸ್ಟಿಂಗ್ ಸಿಗಲ್ಲ. ಮತ್ತು ಇದೇ ಹಣ ಬರಾನೇ ನಿಂದು.
ಹ್ಞೂ ಮಚ್ಚ, ಗೊತ್ತೈತಿ. ಆದ್ರೆ ಏನ್ ಮಾಡೋಣ, ನಾವು ಓದಿರೋ ಓದಿಗೆ ಎಳ್ಳಷ್ಟು ಬೆಲೆ ಇಲ್ಲ ಇಲ್ಲಿ. ಆದ್ರೂ ನಮಗೂ ಒಂದ್ ಒಳ್ಳೆ ಟೈಮ್ ಅಂತ ಬರ್ತೈತಿ. ಹಿಂಗೆ ಇರ್ತಾವ, ನಾವು ಓದ್ಬೇಕು.
ಏನ್ ಒಳ್ಳೇದಾಕತ್ತೋ ಏನು ಮಗ. ನಮ್ಮ ಹುಡುಗ ಒಬ್ಬನ ಅದಾನ, SLC fail, ನನ್ನ ಜೊತೆಗೆ ಓದ್ದಾನೆ. SLC fail ಆದ್ರೂ ಇವಾಗ ಹೆಂಗ್ ಅದನ್ ಗೊತ್ತಾ? ಕೈಯ ಕಾರೇನು, ಕೈಯ ಬೈಕುಗಳೇನು, ಕೊಳ್ಳಕ್ ಸರ್ಗಳೇನೋ, ನಾವು ಕೈಯ ಮೊಬೈಲ್ ತಿಂಗ್ಳಿಗೆ ಒಂದೊಂದು ಮೊಬೈಲ್ ಚೇಂಜ್. ಎಲ್ಲಿಂದ ಬರ್ತತೋ ಏನೋ ಗೊತ್ತಿಲ್ಲ ಮಚ್ಚ. ಒಳ್ಳೆ ಬಿಸ್ನೆಸ್ ಮಾಡಕತ್ತಾನ ಅವನು. 6 ದಿವಸದಾಗೆ ವಾರಕ್ಕೆ 3 ದಿವಸ ಇಲ್ಲಿರ್ತಾನ, 3 ದಿವಸ ಔಟ್ ಆಫ್ ಸ್ಟೇಷನ್ ಆಗಿರ್ತಾನ. ಏನ್ ಮಾಡ್ತಾನ ಅದು ಗೊತ್ತಿಲ್ಲ ಮಾರ.
ಹೌದಾ ಮಚ್ಚ? ಹಂಗೆಲ್ಲ ಬರೀ SLC ಓದಿ ಅವನು ಹಂಗೆಲ್ಲ ಮಾಡ್ತಾನ? ಅದು ಎಂತ ಬಿಸ್ನೆಸ್ ಮಾಡ್ತಾನ ಗುರು ಅವನು.
ಹ್ಞೂ ಮಚ್ಚ.
ನಮ್ಗೆ ಕೇಳತ್ಲ, ನಮ್ಗೆ ಯಾವ್ದಾದ್ರು ಬಿಸ್ನೆಸ್ ಅಂತ ನಾವು ಹೋಗಿ ಮಾಡ್ಬಿಡೋಣ. ನಮಗೂ ಓದಿ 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 ತೆರೇನ್ ಕೂದಲೆಲ್ಲ ಬೆಳ್ಳಗಾದ. ನಮ್ಗೆ ಹೆಣ್ಣು ಸಿಗ್ತಾವ ಇಲ್ಲ ಗೊತ್ತಿಲ್ಲ, ಕೆಲ್ಸನೂ ಸಿಗಂಗಿಲ್ಲ, ಏನಿಲ್ಲ. ಅವ್ನು ಅದನ್ನ ಮಾಡ್ಬಿಡೋಣ ಗುರು. ಇದು ಎಲ್ಲ ಏನ ಬೇಡ, ಕೇಳ್ಬಿಡು ನಿಮ್ ಫ್ರೆಂಡ್ ಫೋನ್ ಹಚ್ಬಿಡು.
ಹಲೋ ಅನಿ.
ಹಾಯ್ ಸುನಿ.
ಏಪ್ಪ, ಆರಾಮ?
ಆರಾಮಿದ್ದೀನಿ, ನೀನು?
ನಾನು ಆರಾಮಪ್ಪ. ಎಲ್ಲದೀಯಾ?
ನಾನೀಗ ಮಚ್ಚ ಬಾಂಬೆಲಿ ಇದೀನಿ ಕಣೋ.
ಅಯ್ಯೋ ಅಯ್ಯೋ ಅಯ್ಯೋ, PM Narendra ಮೋದಿನ ಬೇಕಾದ್ರೆ ಮೀಟ್ ಆಗ್ಬೋದು, ನಿನ್ ಮೀಟ್ ಆಗಕ್ಕಾಗಲ್ಲ ನೋಡ್ ಮಚ್ಚ.
ಯಾಕೋ?
ಹ್ಞೂ, ಮತ್ತೆ ಎಂತ ಮಾಡೋದು? ವಾರದಲ್ಲಿ 3 ದಿವಸ ಇಲ್ಲಿರ್ತೀಯ, 3 ದಿವಸ ಔಟ್ ಆಫ್ ಕಂಟ್ರಿ ಇರ್ತೀಯ, ಏನ್ ಎಂತ ಗೊತ್ತಾಗೋದಿಲ್ಲಪ್ಪ.
ಏನ್ ವಿಷಯ ಫೋನ್ ಮಾಡಿದ್ದೆ ಹೇಳು.
ಏನಿಲ್ಲ, ಸ್ವಲ್ಪ ನಿನ್ನ ಹತ್ರ ಮಾತಾಡೋದಿತ್ತು, ಅದಕ್ಕೆ ಯಾವಾಗ ಸಿಗ್ತೀಯ ಏನಂತ ಕೇಳಕ್ ಫೋನ್ ಮಾಡಿದ್ದೆ.
ಹೌದಾ, ಸರಿ. ಈಗ ಒಂದು 2 ಡೇಸ್ ಬಿಟ್ಬಿಟ್ಟು ನಾನು ಬರ್ತೀನಿ. ಬಂದು ನಾನೇ ಫೋನ್ ಮಾಡ್ತೀನಿ. ಈ ನಂಬರಿಗೆ ಫೋನ್ ಮಾಡಬೇಡ, ಆಯ್ತಾ?
ಹ್ಮ್, okay okay okay.
ನಾನೇ ಬಂದು ಲೊಕೇಶನ್ ಎಲ್ಲಿ ಅಂತ ಹೇಳ್ತೀನಿ, ಆ ಲೊಕೇಶನ್ಗೆ ಬಂದು ಮೀಟ್ ಆಗ್ತೀನಿ.
ಓಕೆ ಮಚ್ಚ, ಓಕೆ ಮಚ್ಚ, ಸರಿ ಮಚ್ಚ.
ಓಕೆ ಮಕ್ಕ, ಬಾಯ್.
ಬಾಯ್ ಬಾಯ್ ಬಾಯ್.
ಏನಂತ ಬ್ರೋ?
ಏನಿಲ್ಲ ಮಚ್ಚ, ಅವನು ಬಾಂಬೆಲಿದ್ದಾನಂತೆ, 2 ಡೇಸ್ ಬಿಟ್ಟು ಬರ್ತೀನಿ ಅಂತ ಹೇಳ್ದಾನೆ. ಅವನ ಹತ್ರ ಕೇಳತ್ಲ ಯಾವ್ದಾರ ಒಂದು ಬಿಸ್ನೆಸ್ ಹುಡ್ಕೊಂಡು ಹೋಗ್ಬಿಡೋಣಪ್ಪ, ತಲೆ ಕೆಟ್ಟ ಹೋಗ್ಬಿಡತ್ ನನಗೆ ಅಂತ. ಮನೆ ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗ್ಬಿಡತ್ ಗುರು.
ಮಚ, ಯಾಕಲೆ ಇಲ್ಲಿ ಕರ್ಕೊಂಬಂದ್ ಕುಂದರ್ಸ್ಬಿಟ್ಟಿಯಾ?
ಅದೇ ಹೇಳಿದ್ನಲ್ಲ ಮಚ್ಚ, ಅನಿಲ್ ಅಂತ ನನ್ನ ಫ್ರೆಂಡು, ಅವ್ನು ಇದೇ ಲೊಕೇಶನ್ ಬರಕ್ ಹೇಳೇನೆ.
ಹೌದಾ?
ಬರ್ತೇನೆ ಇದ್ದ ಮಚ್ಚ, ಯಾಕೋ ಇಷ್ಟೊತ್ತಾಯ್ತು ಇನ್ನೂ ಬರ್ಲಿಲ್ಲ. ಹಾಯ್ ಅನಿ, ಏನೇ ನನ್ನ ಫ್ರೆಂಡ್ ಮಣಿ ಅಂತಂದು ಹೇಳಿ.
ಹಾಯ್.
ಹಲೋ.
ಹೇಳಿದ್ನಲ್ಲ ಅನಿಲ್ ಅಂತಂದಿಲ್ಲ ಅವರೇ.
ಏನ್ ಸನಿ ಫೋನ್ ಮಾಡಿದ್ಯಲ್ಲ, ಬರಕ್ ಹೇಳ್ದೆ?
ಏನಿಲ್ಲ ಅನಿ, ಸ್ವಲ್ಪ ಮಾತಾಡ್ಬೇಕಿತ್ತು ನಿನ್ನ ಹತ್ರ.
ಹೌದಾ, ಇಲ್ಲಿ ಬೇಡ, ಗಾಡಿ ಹತ್ತು. ಸುನಿ, ಮೊನ್ನೆ ಅಮೌಂಟ್ ಕೇಳಿದೆಯಲ್ಲ, ಫೋನ್ ಪೇ ನಂಬರ್ ಕೊಡು, ಹಾಕ್ತೀನಿ.
ಅವಾಗಲೇ ಕಾಲ್ ಮಾಡಿದ್ನಲ್ಲ, ಅದೇ ನಂಬರ ನೀ ನಂದು.
ಅಮೌಂಟ್ ಹಾಕಿದ್ದೀನಿ ಸುನಿ. ಕೆಲಸ ಹುಡುಕ್ತಾ ಇದ್ರಲ್ಲ, ಏನಾಯ್ತು?
ಯಾವ ಕೆಲಸ ಮಚ್ಚ, ನನಗೂ ಇಂಟರ್ವ್ಯೂ ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟತ್ತೆ. ಎಜುಕೇಶನ್ ಇದ್ದು ಉಪಯೋಗ ಇಲ್ದಂಗೆ ಆಗ್ಬಿಟ್ಟತ್ತೆ. ಎಲ್ಲಾ ಕಡೆನೂ ಪೋಸ್ಟಿಂಗಿಗೆ ಲಕ್ಷ ಗಂಟ್ಲೆ ದುಡ್ಡು ಕೇಳ್ತಾ ಇದಾರೆ, ಎಲ್ಲಿಂದ ತರನ ದುಡ್ಡು?
ನಂದು ಅದೇ ಕತೆ, ಒಂದಲ್ಲ ಎರಡಲ್ಲ 4 ಗೌರ್ಮೆಂಟ್ ಎಕ್ಸಾಮ್ ಬರ್ದಿದ್ದೀನಿ, ಫಿಸಿಕಲ್ ರಿಟರ್ನ್ ಎಲ್ಲಾ ಪಾಸ್ ಆಗಿದೆ. ಪೋಸ್ಟಿಂಗಿಗೆ ಲಕ್ಷ ಗಂಟ್ಲೆ ದುಡ್ಡು ಕೇಳ್ತಾರೆ, ನಾವ್ ಎಲ್ಲಿಂದ ತರೋಣ ನೀವೇ ಹೇಳಿ. ನಾವು ಓದಿರೋ ಓದಿಗೆ ಇಲ್ಲಿ ಬೆಲೆನೇ ಇಲ್ಲ.
ಹೌದ್ ಮಚ್ಚ, ನೀನ್ ಏನ್ ಕೆಲಸ ಮಾಡ್ತೀಯಾ, ಏನ್ ಮಾಡ್ತಿದ್ಯಾ ಅಂತ ಗೊತ್ತಾಗ್ತಿಲ್ಲಲ್ಲ, ಏನ್ ಕೆಲಸ ಮಾಡೋದ್ ನೀನು?
ಕೆಲಸ ಏನಿಲ್ಲ ಮಗ, ಸಣ್ಣ ಪುಟ್ಟ ಬಿಸ್ನೆಸ್ಗಳು ಮಾಡ್ಕೊಂಡು ಹೋಗ್ತಾ ಇದೀನಿ ನೋಡಿ.
ಮಚ್ಚ, ನಮ್ಮಿಬ್ಬರಿಗೂ ನಿಮ್ ಬಿಸ್ನೆಸ್ ಅಲ್ಲಿ ಒಂದು ಕೆಲಸ ಕೊಡ್ಸು ಮಚ್ಚ.
ನಮ್ಮ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡಕ್ ನಿಮ್ ಕೈಲಿ ಆಗ್ಬೇಕಲ್ಲ, ನಿಮ್ ಕೈಲಿ ಸಾಧ್ಯ ಇಲ್ಲ ಮಗ. ನೀವು ಓದಿರೋ ನಮ್ ಜಾಬ್ಗೆಲ್ಲ ಸೂಟೇ ಆಗಲ್ಲ.
ಅದ್ ಯಾಕಾಗಲ್ಲ ಮಚ್ಚ, ನೀನ್ ಏನ್ ಕೆಲಸ ಹೇಳಿದ್ರು ಮಾಡ್ತೀವಿ ನಾವು.
ನೀನ್ ಮೆಟ್ಟೋಲಿ ಅಂದ್ರು ಮೆಟ್ಟೋಲಿತೇವ್ ಗುರು ನಾವು.
ನಿಮ್ ಕೈಲಂತೂ ಆಗೋದಿಲ್ಲ.
ಆಗಲ್ಲ ಅಂತ ಹೇಳ್ಬೇಡ ಗುರು, ಮನೇಲಿ ತುಂಬಾ ಪ್ರಾಬ್ಲಮ್ ಇದೆ, ನಮ್ ತಂಗಿದು ಮದುವೆ ಬೇರೆ ಇದೆ, ಅದನ್ನೆಲ್ಲ ನಾನೇ ನೋಡ್ಕೋಬೇಕು.
ನಮ್ಮ ಮನೇಲೂ ಬಹಳ ತೊಂದರೆ ಆಗಿದೆ ಮಚ್ಚ. ನಾನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂತ ಮನೇಲಿ 3 ಕಾಸಿನ ಬೆಲೆ ಕೊಡ್ತಾ ಇಲ್ಲ ನನಗೆ. ನಮ್ಮ ಕೈ ಬಿಡಕ್ ಹೋಗ್ಬೇಡ.
ನೋಡೋಣ, ಯೋಚನೆ ಮಾಡ್ತೀನಿ. ನೋಡ್ ಮಗ, ನಾನು ಹೋಗೋ ದಾರಿ ಅಷ್ಟು ಸುಲಭದ ದಾರಿ ಅಲ್ಲ. ಸ್ವಲ್ಪ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಪ್ರಾಣನೂ ಹೋಗ್ಬೋದು, ಇಲ್ಲ ಜೀವನನೂ ಮುಗಿದು ಹೋಗ್ಬೋದು.
ಹಾ, ಅಂತದ್ದೇನ್ ಕೆಲ್ಸ ಗುರು ಅದು?
ಮಚ್ಚ, ಅದ್ ಯಾವ ಕೆಲಸ ಆದ್ರೂ ಮಾಡ್ತೀವೋ, ನನಗೆ ದುಡ್ಡು ಬೇಕು. ನಾನು ದುಡ್ಡಿಗೋಸ್ಕರ ಪ್ರಾಣ ಕೊಡೋಕು ರೆಡಿ, ಪ್ರಾಣ ತೆಗಿಯೋಕು ರೆಡಿ. ಅದ್ ಎಂತ ಕೆಲಸ ಹೇಳು, ಮಾಡೋಣಂತೆ.
ಗುರು, ಜೀವನದಲ್ಲಿ ನಾವು ದುಡ್ಡು ಮಾಡ್ಬೇಕಷ್ಟೇ.
ಏನ್ಲ ಮಚ್ಚ ಇದು, ಗನ್ನೆಲ್ಲ ಹಿಡ್ಕೊಂಡ್ಬಿಟ್ಟಿಯ, ಏನ್ ಕೆಲಸ ಮಾಡ್ತಿದ್ಯಾ ನೀನು?
ನೀವು ತಿಳ್ಕೊಂಡಿರಂಗೆ ನಾನು ಬಿಸ್ನೆಸ್ ಏನು ಮಾಡ್ತಾ ಇಲ್ಲ ಮಗ. ನಾನ್ ಮಾಡ್ತಾ ಇರೋ ಕೆಲ್ಸ ಎಲ್ಲ ಇಲ್ಲಿಗಲ್ಲೇ. ದರೋಡೆ, ಚೈನ್ ಸ್ನ್ಯಾಚು, ಸುಪಾರಿ ಕಿಲ್ಲಿಂಗು, ಇಂಥ ಕೆಲಸ ಮಾಡ್ಕೊಂಡು ದುಡ್ಡು ಮಾಡ್ತಾ ಇರೋದು.
ಗುರು, ಇವನ್ನೆಲ್ಲ ಮಾಡಿದ್ರೆ ಪೊಲೀಸ್ ಅರೆಸ್ಟ್ ಮಾಡಲ್ವಾ? ಜೈಲಿಗೆ ಹಾಕಲ್ವಾ?
ನೋಡ್ರ, ಈ ದಂಧೆಲಿ ದುಡ್ಡಿದೆ, ನೆಮ್ಮದಿ ಅಂತೂ ಇರೋದಿಲ್ಲ. ಯಾರು ಎಲ್ಲಿ ಹೊಡಿತಾರೋ, ಎಲ್ಲಿ ಏನಾಗುತ್ತೋ, ಪೊಲೀಸರು ಯಾವಾಗ ಬಂದು ಅಟ್ಯಾಕ್ ಮಾಡ್ತಾರೋ ಒಂದು ಹೇಳಕ್ಕಾಗಲ್ಲ. ದುಡ್ಡಂತೂ ದಂಧೆ ಒಳಗಿದೆ, ನೆಮ್ಮದಿನ ಹುಡುಕಕ್ಕಾಗಲ್ಲ ಇದ್ರಲ್ಲಿ. ಏನ್ ಮಾಡೋದು ಅಂತ ಇಬ್ರು ಡಿಸೈಡ್ ಮಾಡ್ತಾರೆ.
ಮಗ, ಅದೇನಾರ ಆಗ್ಲಿ, ಈ ದಂಧೆಲಿ ದುಡ್ಡಿದೆ ತಾನೆ, ನಮಗ್ ದುಡ್ಡು ಬೇಕಷ್ಟೇ. ಜನ ನಮ್ಮ ಹತ್ರ ಏನಿದೆ ಏನಿಲ್ಲ ಅನ್ನೋದು ಏನು ನೋಡೋದಿಲ್ಲ, ನಿನ್ನ ಹತ್ರ ದುಡ್ಡು ಎಷ್ಟಿದೆ ಅಷ್ಟೇ ನೋಡೋದು.
ನೀನ್ ಹೇಳ್ತಾ ಇರೋದು ಕರೆಕ್ಟ್ ಇದೆ ಮಗ.
ನಾನು ಹೇಳ್ದಂಗೆ ನೀವಿಬ್ರು ಕೇಳಿದ್ರೆ, ನನಗೆ ಸರಿಯಾಗಿ ಸಾಥ್ ಕೊಟ್ರೆ, ದುಡ್ಡನ್ನ ನಾವು ಹುಡ್ಕೊಂಡು ಹೋಗೋದಲ್ಲ, ದುಡ್ಡೇ ನಮ್ಮನ್ನು ಹುಡ್ಕೊಂಡು ಬರ್ಬೇಕು. ಹಂಗ ಮಾಡ್ತೀವಿ.
ನೀವೇನ್ ಹೇಳಿದ್ರು ಮಾಡ್ತೀವಿ ಗುರು.
ಕಾರು ನಿಂದೆ ಮಗ.
ಇವತ್ತು ಫುಲ್ ಜಾಲಿ ಜಾಲಿ.
ಫುಲ್ ಜಾಲಿ ಜಾಲಿ. ತಗೊಳ ಮತ್ತೆ ಯಾಕಳ.
ನನಗೆ ಆಗಿರೋದ ಬಾಗ ಹೋಗೋಣ, ಪಾರ್ಟಿ ಮಾಡೋಣ, ಜಾಲಿ ಜಾಲಿ.
ನಿನಗೆ.
ಏನನೇ ಮಾತಾಡ್ಬೇಕಂತ ಕರ್ಸಿದ್ದೆ ಅಲ್ಲ, ಏನು?
ನಿನ್ನನ್ನ ಎತ್ತಾಕ್ಬೇಕಂತ ಕರ್ಸಿದ್ವಿ ನಾವು.
<laughs> ನನ್ನ ಎತ್ತಾಕ್ತೀಯ? ಆ ದಮ್ ಐತ ನಿನಗೆ?
ಬಾಯ್ಸ್.
ಎಲ್ಲ ಫೀಲ್ಡ್ ಸೆಟ್ಟೆ ಮಾಡ್ಕೊಂಡ್ ಬಂದಿದ್ರಾ? ಎಷ್ಟ್ ಜನ ಅದಿರ ಬರಲೇ.
ನಿನ್ನ ಸ್ವರ್ಗಕ್ಕೆ ಕಳಿಸ್ತೀನಿ ಮಗ.
ನೀ ಕಳಿಸ್ತೀಯೋ ನಾನ್ ನಿಮ್ಮ ಮೂವರ್ನ ಕಳಿಸ್ತೇನೆ ನೋಡ್ಕೊಳ ತಗೋ ಮಗ. ಈಗ ನನ್ಗೆ ಚೊಕ ಹೋಗ್ತೀಯೇನೋ?
ಗುರು ಸತ್ತಾನ್ ಗುರು. ಗುರು ಚೈನ್ ಗುರು.
ಕಿತ್ಕಳ 15 ದಿನ ಖರ್ಚಿಗಾಗುತ್ತೆ.
4 ತೊಲೆ ಇದೆ ಅನ್ಸುತ್ತೆ ಗುರು. ಗುರು ನಾನು ಹಾಕಂತೇನೆ ಗುರು ಇದನ್ನ.
ಅಕ್ಕನ್ ಮಜಾ ಮಾಡು. ಹಲೋ ಅಣ್ಣ, ಬಿಚ್ಚಿ ಕೃಷ್ಣನ್ನ ಎತ್ತಾಕಿದೀವಿ. ಹುಡುಗರನ್ನ ಕಳಿಸ್ತೀನಿ, ಅಮೌಂಟ್ ಸೆಟ್ಲ್ ಮಾಡ್ಬಿಡು.
ಪಾಟೀಲ್ರೆ.
Yes sir.
ಬದುಕಿದಾನ ಸತ್ತಿದಾನ ಚೆಕ್ ಮಾಡ್ರಿ.
ಹೋಗಿದ್ದಾನೆ ಸರ್.
ಯಾರವ್ರು ನೋಡ್ರಿ.
ಸರ್, ಇವನು ಡಿಚ್ಚಿ ಕೃಷ್ಣ ಇವನು.
ನಮ್ಮರಿ ಬರಕ್ ಹೇಳ್ರಿ, ಅದೇನೈತ ಮುಂದಿನ ಪ್ರೊಸೀಜರ್ ಮಾಡಕ್ ಹೇಳಿ.
Yes sir.
ಹಾಗೆ ಆ ಗಾಡಿನೂ ಸೀಸ್ ಮಾಡಿ ಒಳಗ್ ದಬ್ರಿ.
Okay sir.
ಟಿಚ್ಚಿ ಕೃಷ್ಣ ಎಂಬುವನು ಬೆಂಕಿ ನಗರದ ನಿವಾಸಿ. ಕೆಲ ಹೊತ್ತಿನ ಮುಂಚೆ ಅವನನ್ನು ದುಷ್ಕರ್ಮಿಗಳು ಬಂದು ಕೊಲೆ ಮಾಡಿದ್ದಾರೆ. ಸ್ಥಳದಲ್ಲೇ ಸಾವಿಗೆ ಈಡಾಗಿದ್ದಾನೆ. ಆರೋಪಿಗಳು 3 ಜನರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಅವರನ್ನು ಸದ್ಯದಲ್ಲೇ ಬಂಧಿಸಲಾಗುತ್ತದೆ.
ಕ್ಯಾಶ್ ಎಲ್ಲ ಕರೆಕ್ಟ್ ಐತಲ್ಲ?
ಹ್ಞೂ ಮಗ, ಬ್ಯಾಗಲ್ಲಿದೆ.
ಗುರು ಚೈನ್ ಹೆಂಗ್ ಕಾಣಿಸುತ್ತೆ ಗುರು?
ಟ್ರೈನ್ ಭಾರಿ ಕಾಣತ್ ಬಿಡ ನಿನಗೆ.
ಮಗ ನೆಕ್ಸ್ಟ್ ನನಗೆ
ನೆಕ್ಸ್ಟ್ ಡೀಲ್ ಮಾಡೋಣ ಮಗ.
ಈ ದುಡ್ಡೆಲ್ಲ ಎಲ್ಲಿ ಇಡೋದು ಮಚ್ಚ?
ಇಲ್ಲೇ ಫಾರ್ಮ್ ಹೌಸ್ ಇದೆ. ಖರ್ಚಿಗೆ ಎಷ್ಟು ಬೇಕಷ್ಟು ತಕ್ಕ, ಓದಿದೆಲ್ಲ ಅಷ್ಟು ಬಿಡು. ದುಡ್ಡು ಮಾಡ್ಬೇಕಾ?
ಹೌದು ಗುರು, ಅವನ ಅಮ್ಮನ್ ದುಡ್ಡು ದುಡ್ಡು ಮಾಡ್ಬೇಕಷ್ಟೇ.
ಮಚ್ಚ, ದುಡ್ಡಲ್ಲಿರೋ ಸುಖ ಯಾವ್ದ್ರಲ್ಲಿಲ್ಲ ಮಚ್ಚ.
ಬೀಗ ತಗೊಂಡು ಕ್ಯಾಶ್ ಒಳಗಿಟ್ಬಿಡು.
ಹಲೋ, ಹಾ, ನಮ್ ಫೋಟೋನಾ? ಏನ್ ಹೇಳಕತ್ತಿ ಮಚ್ಚ ನೀನು? ಸರಿ ಸರಿ, ನಾನು ಆಮೇಲೆ ಮಾಡ್ತೀನಿ ನಿಂಗೆ.
ಏನ್ ಮಣಿ, ಏನಾಯ್ತು?
ಗುರು, ನ್ಯೂಸಲ್ಲೆಲ್ಲ ಮ್ಯಾಟ್ರ್ ಸ್ಪ್ರೆಡ್ ಆಗ್ಬಿಟ್ಟಿದೆ, ಫೋಟೋ ಎಲ್ಲ ಬಂದಿದೆ ಅಂತೆ ನ್ಯೂಸಲ್ಲಿ ನಮ್ದು.
ಏನಾಯ್ತು?
ಶೆಟ್,
ಯಾಕೆ ಮಚ್ಚ, ಏನಾಯ್ತು?
ನ್ಯೂಸಲ್ಲಿ ಸ್ಪ್ರೆಡ್ ಆಗಿದೆ ಮಗ ನನ್ನ ಮ್ಯಾಟ್ರು.
ಏನ್ ಮಾಡೋದು ಗುರು?
ನಾವೆಲ್ಲ ಸಿಕ್ಕಾಕೊಂಡ್ವ ಅಂತ.
ಸಿಕ್ಕಾಕೊಂಡಾಗ ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡೋದು. ಬ್ಯಾಗ್ ಎತ್ಕೊ. ಏ ಮಗ, ಫಸ್ಟ್ ಫೋನಲ್ಲಿ ಸಿಮ್ ಎಲ್ಲ ತೆಗ್ದು ಬಿಸಾಕ್ಬಿಟ್ರಿ. ಕಣ್ ನೋಡಿದ್ಯಲ್ಲ?
ನೋಡಿದೆ ಗುರು.
ಬಾ.
Hello sir. ಹಾಂ ಸರ್, ಹಾಂ, ಮುತ್ತೋಡಿ ಫಾರೆಸ್ಟಲ್ಲಿ ಇದ್ದಾರಂತ ಒಂದು ಇನ್ಫಾರ್ಮೇಷನ್ ಸಿಕ್ಕಿದೆ ಸರ್. ನಮ್ಮರೆಲ್ಲರೂ ಅವ್ರನ್ನ ಕವರ್ ಮಾಡಿದ್ದಾರೆ. ಸದ್ಯದಲ್ಲೇ ಕ್ಯಾಚ್ ಮಾಡ್ತೀವಿ ಸರ್. Okay sir.
ಬೇಗ ಬೇಗ ಬಾ. ಮಣಿ, ಬೇಗ ಬಾ, ಬೇಗ ಬಾ.
ಏ ಗುರು, ಆಗ್ತಾ ಇಲ್ಲ ಗುರು, ಬಹಳ ಸುತ್ತಾಗ್ತೈತೆ.
ಮಣಿ, ಮಣಿ ಎದ್ದ, ಮಣಿ ಎದ್ದಳು.
ಆಗ್ತಾ ಇಲ್ಲ ಗುರು, ಆಗ್ತಾ ಇಲ್ಲ. ಓಡಿ ಓಡಿ ಎದೆ ಹಿಡ್ಕೊಂಡಂಗ ಆಗ್ಬಿಟ್ಟೈತೆ.
ಮಣಿ, ಓಡ್ಲಿಲ್ಲ ಅಂದ್ರೆ ಗುನ್ನ ಗುನ್ನ ಇಟ್ಬಿಡ್ತಾರೆ. ಹೇಳವನಿಗೆ ಎದ್ದ.
ಗುರು, ಇನ್ನ ಎಷ್ಟು ದೂರ ಇದೆ ಗುರು ಲೊಕೇಶನ್?
ಇನ್ನು ಸ್ವಲ್ಪ ದೂರ, ಇನ್ನು ಸ್ವಲ್ಪ ದೂರ ಬಾ.
ಏ ಬಿಡ್ರ, ನನ್ ಕೈಲಿ ಆಗಲ್ಲ.
ಬಹಳ ಹೊತ್ತಿರಂಗಿಲ್ಲ ಇಲ್ಲಿ, ಓಡ್ತಾ ಇರ್ಬೇಕು. ಮಳೆ ಬೇರೆ ಇಟ್ಕೊಂಡಿದೆ, ಬೇಗ.
ಹನಿ, ಸುನಿ, ಮಣಿ, ಸುಮ್ಮನೆ ಓಡೋಗ್ಬೇಡ್ರಿ. ಸುತ್ತಲೂ ನಮ್ಮ ಪೊಲೀಸವ್ರು ಕವರ್ ಆಗಿದ್ದಾರೆ. ನಿಮ್ಮ ಮೇಲೆ ಶೂಟ್ ಅಂಡ್ ಸೈಟ್ ಆರ್ಡರ್ ಇದೆ.
ಅಯ್ಯೋ ಗುರು, ಏನ್ ಮಾಡೋದು ಗುರು ಇವಾಗ? ಪೊಲೀಸರೆಲ್ಲ ಕವರ್ ಆಗ್ಬಿಟ್ಟಾರೆ.
ನಿಮ್ಮ ಹತ್ರ ಗನ್ ಇದೆ ಅಂತ ನಮಗೆ ಗೊತ್ತು. ಗನ್ನ ಕೆಳಗಿಟ್ಟು ಸರೆಂಡರ್ ಆಗಿ.
ಮಗ, ಸುಮ್ಮನೆ ಸರೆಂಡರ್ ಆಗ್ಬಿಡಣ.
ಹ್ಞೂ ಗುರು, ಸುಮ್ಮನೆ ಸರೆಂಡರ್ ಆಗ್ಬಿಡಣ ಬನ್ನಿ.
ಸರೆಂಡರ್ ಆದ್ರೆ ಅವ್ರಿಗೆ ಗೊತ್ತಿರೋದು ಒಂದೇ ಕೇಸು, ನಾವು ಮಾಡಿರೋದು ನೂರಾರು ಕೇಸು. ಎತ್ತಾಕೊಂಡೋಗಿ ಒಡೆದು ಬಾಯಿ ಬಿಡಿಸಿ ಇರಬರ ಕೇಸ್ ಎಲ್ಲ ನಮ್ಮ ಮೇಲೆ ಹಾಕ್ಬಿಡ್ತಾರೆ. ಜೀವನ ಪೂರ್ತಿ ಹೊರ ಬರ್ಬಾರ್ದು ಹಂಗ್ ಮಾಡಾಕ್ ಬಿಡ್ತಾರೆ. ಮಗ, ನಾವಿಲ್ಲೇ ಸತ್ರೆ ನಮ್ ಪುಣ್ಯ. ಅದೇ ಏನಾದ್ರ ಪೊಲೀಸ್ ಅವ್ರ ಕೈಲಿ ತಗಲಾಕೊಂಡ್ರೆ ಕ್ಷಣ ಕ್ಷಣಕ್ಕ ನಮ್ಮನ್ನು ಹಿಂಸೆ ಮಾಡಿಬಿಡ್ತಾರೆ. ಇಲ್ಲೇ ಬೇಕಾದ್ರೆ ಸತ್ತು ಬಿಡೋಣ, ನೀವು ಬೇಕಾದ್ರೆ ಸರೆಂಡರ್ ಆಗ್ರಿ, ನಾನು ಯಾವ ಕಾರಣಕ್ಕೂ ಸರೆಂಡರ್ ಆಗಲ್ಲ. ಅದೇನಾಗುತ್ತೋ ಆಗ್ಲಿ.
ಬೇರೆ ದಾರಿನೇ ಇಲ್ವಾ ನಮಗೆ?
ಮಗ, ಬೇರೆ ದಾರಿನೇ ಇಲ್ಲ ಕಣೋ. ಸರೆಂಡರ್ ಆಗೋದಾದ್ರೆ ನೀವಿಬ್ರು ಸರೆಂಡರ್ ಆಗ್ರಿ, ನಾನು ಯಾವ ಕಾರಣಕ್ಕೂ ಸರೆಂಡರ್ ಆಗಲ್ಲ.
ಮಗ, ನಾವಂತೂ ಸರೆಂಡರ್ ಆಗ್ತೀವಿ ಮಗ.
ಆಗ್ರಿ ಆಗ್ರಿ, ಸರೆಂಡರ್ ಆಗ್ರಿ, ಹೋರಿ.
ಸರೆಂಡರ್ ಆಗ್ತಾ ಇದೀವಿ, ಶೂಟ್ ಮಾಡ್ಬೇಡಿ ಸರ್.
ಇಬ್ರು ಸರೆಂಡರ್ ಆಗ್ತಿದ್ದಾರೆ, ನಮ್ಮವ್ರು ಯಾರು ಶೂಟ್ ಮಾಡಬೇಡ್ರಿ.
ಹನಿ ಹನಿ ಶೂಟ್ ಮಾಡ್ಬಿಟ್ರು ಕಣ. ಮನೆ ಹೋದ.
ಅಯ್ಯ ನಿಮ್ಮ.
ಈ ಕಿರುಚಿತ್ರದ ಸಂದೇಶ ಏನಂದ್ರೆ, ಒಳ್ಳೆಯ ವಿದ್ಯಾಭ್ಯಾಸ ಮಾಡಿದ್ರೂ ಉದ್ಯೋಗ ಸಿಗ್ತಾ ಇಲ್ಲ ಅಂತ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಯಾರೂ ಜೀವನ ಹಾಳು ಮಾಡಿಕೊಳ್ಳಬೇಡಿ. ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗುವವರನ್ನ ಅಂತ್ಯಗೊಳಿಸಲೆಂದೇ ಸಶಕ್ತ ಪೊಲೀಸ್ ಇಲಾಖೆ ಹಗಲಿರುಳೆನ್ನದೆ ಕಾರ್ಯನಿರ್ವಹಿಸುತ್ತಿದೆ. ಅಂತಹ ಪೊಲೀಸ್ ಇಲಾಖೆಗೆ cini Bazaar Davanagere YouTube channel ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.